ಬೇಕೇ ಬೇಕು. ದಲಿತ ವಿರೋಧಿ ನೀತಿ ಅನುಸರಿಸ್ತಕ್ಕಂಥ ತಹಸೀಲ್ದಾರ್ ಅವರಿಗೆ, ದಲಿತ ವಿರೋಧಿ ನೀತಿಯನ್ನು ಅನುಸರಿಸ್ತಕ್ಕಂಥ ಜಿಲ್ಲಾಡಳಿತಕ್ಕೆ, ದಲಿತ ವಿರೋಧಿ ಜಿಲ್ಲಾಧಿಕಾರಿಗಳು.
ಗೈರಾಣು ಜಮೀನುಗಳ ಹದ್ದುಬಸ್ತಿಗೆ ಒತ್ತಾಯಿಸಿ ರೈತರು ಧರಣಿ. ಕುಷ್ಟಗಿ ತಾಲೂಕಿನ ಹನುಮನಾಳ್ ಹೋಬಳಿಯ ನಿಲೋಗಲ್ ಗ್ರಾಮ ಸೀಮಾದ ಸರ್ವೆ ನಂಬರ್ ಐವತ್ತೇಳು ಮತ್ತು ಇಪ್ಪತ್ತೈದರ ಗೈರಾಣು ಜಮೀನಿನಲ್ಲಿ ಉಣ್ಣೆ ನಿಗಮದ ಕಟ್ಟಡ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಕಟ್ಟಡ ನಿರ್ಮಾಣ ಮಾಡುವ ಕಾಮಗಾರಿಗಳನ್ನು ಸ್ಥಗಿತಗೊಳಿಸಿ, ನಿಲೋಗಲ್ ಮತ್ತು ಅಚನೂರು ಸೀಮಾದಲ್ಲಿ ಬರುವ ಗೈರಾಣ, ಪರಂಪೋಕ್, ಖಾತಾ ಖಾಚಾ ಹಾಗೂ ಸರ್ಕಾರಿ ಜಮೀನುಗಳನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಹದ್ದುಬಸ್ತು ಸರ್ವೆ ಮಾಡಿಸಬೇಕು ಎಂದು ಒತ್ತಾಯಿಸಿ ಕುಷ್ಟಗಿ ಪಟ್ಟಣದ ತಾಲೂಕಾಡಳಿತ ಸೌಧ ಆವರಣದಲ್ಲಿ ದಲಿತ, ರೈತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ರೈತರು ಧರಣಿ ಸತ್ಯಾಗ್ರಹ ಆರಂಭಿಸಿದ್ದಾರೆ.
ಕರ್ನಾಟಕ ರೈತ ಸೇನೆ ಕೊಪ್ಪಳ ಜಿಲ್ಲಾ ಅಧ್ಯಕ್ಷ. ಕುಷ್ಟಗಿ ತಾಲೂಕಿನ ಹನುಮನಾಳ ಹೋಬಳಿಯ ನಿಲೋಗಲ್ ಗ್ರಾಮದ ದಲಿತರ ದೇವದಾಸಿಯರ ಉಪ್ಪಾರ ಜನಾಂಗದ ಜನಾಂಗ ಉಳುಮೆ ಮಾಡ್ತಕ್ಕಂಥ ಜಮೀನನ್ನು ಡಿ ಸಿ ಅವರು ಚೆನ್ನಮ್ಮ ಶಾಲೆ ಮತ್ತು ಉಣ್ಣೆ ನಿಗಮಕ್ಕೆ ಮತ್ತು ಕ್ರೀಡಾಂಗಣಕ್ಕೆ ಆದೇಶ ಮಾಡಿ ಅವರನ್ನು ಒಕ್ಕಲೆಬ್ಬಿಸಿ ಅವರಿಗೆ ನಿರ್ಗತಿಕರಣ ಮಾಡಲಿಕ್ಕೆ ಹೊರಟಿದ್ದಾರೆ. ಈಗ ಮೂರು ಸಾರಿ ನಾವು ಧರಣಿಯನ್ನು ಕೂತು ನಾವು ಅವರನ್ನು ನಮ್ಮನ್ನು ಶಾಸಕರು ಮತ್ತು ತಹಸೀಲ್ದಾರರು ಮತ್ತು ಡಿ ಸಿ ಅವರು ಸಂದರ್ಶನ ಮಾಡಿ ಒಂದು ಮೀಟಿಂಗನ್ನು ಕರೆದು ನಮಗೆ ಕಿ- ಚೆನ್ನಮ್ಮ ಶಾಲೆಯನ್ನು ಸ್ಥಳಾಂತರವಂತ ಮಾಡ್ತೀವಿ ಅಂತೇಳಿ, ಉಣ್ಣೆ ನಿಗಮವನ್ನು ಪರಿಶೀಲನೆ ಮಾಡಿ ಸ್ಥಳಾಂತರ ಮಾಡ್ತೀವಿ ಅಂತೇಳಿ ಮುಗಿ ತುಪ್ಪ ಹಚ್ಚಿ ನಮ್ಮನ್ನು ಆ ಧರಣಿಯ ಮುಖಾಂತರ ಎಬ್ಬಿಸಿ ಕಳಿಸಿದರು. ಆ ಮೀಟಿಂಗ್ನಲ್ಲಿ ಕೂಡ ನಮಗೆ ಆಶ್ವಾಸನೆ ಕೊಟ್ಟಿದ್ದರು. ಆದರೂ ಕೂಡ ನಮಗೆ ದ್ರೋಹ ಮಾಡಿ ಮತ್ತೆ ಕಾಮಗಾರಿ ಸ್ಟಾರ್ಟ್ ಮಾಡ್ಯಾರ. ಅದಕ್ಕಾಗಿ ನಾವು ಇದು ಇವತ್ತು ತಾರೀಕು ಇಪ್ಪತ್ತ ಏಳು ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಇಲ್ಲಿಗೆ ಐದು ದಿವಸ ಧರಣಿ ಪ್ರಾರಂಭ ಐತಿ. ನಾಲ್ಕು ದಿವಸ ಧರಣಿ ಪ್ರಾ- ಪ್ರಾರಂಭ ಮಾಡಿದ್ವಿ. ಐದನೇ ದಿವಸದಿಂದ ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ದೀವಿ. ಆದ ಕಾರಣ ಸರ್ಕ ಆ ಜಿಲ್ಲಾಧಿಕಾರಿಗಳು ಕೂಡಲೇ ಆ ಬ- ಮ- ಆದೇಶ ಮಾಡಿದಂಥ ಅದೇ ಭೂಮಿಯ ಮೇಲೆ ಆದೇಶವನ್ನು ರದ್ದುಪಡಿಸಬೇಕು, ಆ ಕಾಮಗಾರಿಯನ್ನು ನಿಲ್ಲಿಸಬೇಕು. ಅಲ್ಲಿವರೆಗೆ ನಾವು ಹೋರಾಟವನ್ನು ನಿಲ್ಲಿಸುವುದಿಲ್ಲ ಅಂತ ಹೇಳಿ ಕಾಟ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ. ನಾವು ಅಲ್ಲಿವರೆಗೂ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಮತ್ತು ಭೂಮಿ ಕೊಡೋವರೆಗೂ ನಾವು ಇಲ್ಲೇ ಇರ್ತೀವಿ. ಆಮೇಲೆ ಯಾರಿಗೆ ಉಪವಾಸ ಸತ್ಯಾಗ್ರಹದಲ್ಲಿ ಏನೇ ಜೀವಕ್ಕೆ ತೊಂದರೆ ಆಗಲಿ, ದೇಹಕ್ಕೆ ಹಾನಿ ಆಗಲಿ, ಏನೇ ತೊಂದರೆ ಆದರೂ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಮತ್ತು ಸರ್ಕಾರ ಹೊಣೆ ಅಂತ ಹೇಳಿಕೊಂಡು.